ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪರವಾಗಿ ಬೆಳವಾಡಿ ಗ್ರಾಮದಲ್ಲಿ ಬೆಳವಾಡಿ ಶಿವಮೂರ್ತಿಯವರು ಅಬ್ಬರದ ಪ್ರಚಾರವನ್ನು ಮಾಡ್ತಾರೆ. ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನ. ಮತದಾರರ ಹತ್ರ ಹೋದಾಗ ಮತದಾರರು ಏನಂತ ಮಾತನಾಡ್ತಿರೋ ಜೊತೆ ಪ್ರಚಾರಕ್ಕೆ ಹೋದಾಗ ಅವ್ರು ಏನ್ ಕೇಳ್ತಿದ್ದಾರೆ ಅನ್ನೋ ಜೊತೆ ಬೆಳವಾಡಿ ಶಿವಮೂರ್ತಿ ಅವ್ರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ನಿಮ್ಮ ಗ್ರಾಮದಲ್ಲಿ ನಿಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಅಸ್ಕ ಮುಖಂಡರ ಜೊತೆಯಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದೀರಿ ಮೈತ್ರಿ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪರವಾಗಿ. ಜನರು ಏನಂತಿದ್ದಾರೆ ಸರ್?
ನಾವು ಬೆಳವಾಡಿ ತುಂಬ ದೊಡ್ಡ ಗ್ರಾಮ ಆಗಿರೋದ್ರಿಂದ ನಾವು ಒಂದು ಮೂರು ದಿವಸದಿಂದ ಈ ಗ್ರಾಮನ ಕವರ್ ಮಾಡುವಾಗ ತ್ರೀ ಡೇಸ್ ಆಗಿದೆ ಕವರ್ ಮಾಡ್ತಾಯಿದ್ದೀವಿ. ಇವತ್ತು ಕೊನೆ ದಿವಸ ಚಾಮುಂಡೇಶ್ವರಿ ನಗರ ಬೆಳವಾಡಿ ಬಂದಿದ್ದೀವಿ. ಇಲ್ಲಿ ಬೆಳವಾಡಿ ಉದ್ದಗಲಕ್ಕೂ ಬಡಾವಣೆಗಳಲ್ಲೆಲ್ಲ ಎಲ್ಲರ ಬಾಯಿನಲ್ಲೂ ಕೂಡ J D S B J P ಮೈತ್ರಿ ಆಗಿರೋದ್ರಿಂದ ನಾವು ಮೈಸೂರು ಮಹಾರಾಜರಿಗೆ ಒಂದು ಓಟ್ ಹಾಕಬೇಕು, ಅವ್ರಿಗೆ ಓಟ್ ಹಾಕಿ ನಾವು ಅವ್ರು ಗೆಲ್ಲಿಸ್ಬೇಕು ಅಂತ ಎಲ್ಲರ ಅಭಿಪ್ರಾಯವೂ ಇದೆ.
ಸರ್, ಒಂದ್ ಕಡೆ ನೀವೇ ಹೇಳಿದ್ರಿ ಈಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಆಗಿದೆ. ಯಾಕಂದ್ರೆ ಫಸ್ಟು ಬರೀ ಬಿಜೆಪಿ ಇದ್ರು, ಮೈಸೂರು ಅಂದ್ರೆ J D S versus Congress fight ಇದ್ದಿದ್ದು. ಇಲ್ಲೊಂದ್ ಕಡೆ ಬಿಜೆಪಿ ಜೊತೆ ಆಗಿದೆ, ಇಲ್ಲೊಂದು ಯದುವೀರ್ ಸಹಕಾರಿ ಆಗುತ್ತಾ ಅನ್ನುವಂಥದ್ದು.
ನೂರಕ್ಕೆ ನೂರು ಭಾಗ ಸಹಕಾರಿಯಾಗುತ್ತೆ. ಯಾಕೆಂದರೆ ನಾವು ಜೆ ಮೊದಲು ಬಿ ಜೆ ಪಿನಲ್ಲೂ ಲಾಸ್ಟ್ ಟೈಮು ಪ್ರತಾಪ್ ಸಿಂಹ ಅವ್ರು ಗೆದ್ದಿದ್ದು ಎರಡು ಸತಿ. ಈ ಸತಿ ಕೂಡ ನಾವು J D S B J P ಮೈತ್ರಿ ಆಗಿರೋದ್ರಿಂದ ಯದುವೀರವರು ಮಹಾರಾಜರು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಸರ್, ನೀವು ಈ ಭಾಗದಲ್ಲಿ ಪ್ರಭಾವಿ ಮುಖಂಡರಿದ್ದೀರಿ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಮ್ಮದೇ ಒಂದು ಓಲ್ಡನ್ನ ಇಟ್ಕೊಂಡಿದ್ದೀರಿ. ಹಲವಾರು ಗ್ರಾಮಗಳಲ್ಲಿರ್ಬೋದು, ಹಲವಾರು ವಾರ್ಡ್ಗಳಲ್ಲಿ ನಿಮ್ಮದೇ ಆದ ಕೂಡಿಕೃತದ ಓಟ್ ಇದೆ. ಬೆಳವಾಡಿ ಶಿವಮೂರ್ತಿ ಅವರದ್ದು ಒಂದು ಹೆಸರಿದೆ, ಯಾಕಂದ್ರೆ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದೀರಿ, ರಾಜಕೀಯ ಒಂದಷ್ಟು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಆದ್ರೂ ಸಹ ನಿಮ್ಮ ಗ್ರಾಮದ ವ್ಯಾಪ್ತಿಯಲ್ಲಂತೂ ಒಬ್ಬರು ಶಾಸಕ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಜನರು ಸರ್ ಯಾರು ಕೇಳ್ತಿದ್ದಾರಾ ಮತ್ತೆ ನಿಮ್ಮ ಗ್ರಾಮದ ಏನಾಗಬೇಕು ನಮಗೆ ಕೆಲಸಗಳು ಅಂತ ಕೇಳ್ತಿದ್ದಾರೆ ಸರ್?
ಜನಗಳು ಕೇಳ್ತಾರೆ, ಕುಡಿಯೋ ನೀರದ್ದು ಪ ಮುಖ್ಯವಾಗಿ ಕೇಳ್ತಾರೆ, ಒಳ ಚರಂಡಿ ಕೇಳ್ತಾರೆ, ರಸ್ತೆ ಕೇಳ್ತಾರೆ, ಡ್ರೈನೇಜ್ ಕೇಳ್ತಾರೆ, ಸ್ಟ್ರೀಟ್ ಲೈಟ್ಗಳು ಮಾಮೂಲಿ ಜ ಅದು ಕೊನೆಯೇ ಇರಿಕಿಲ್ಲ. ಬಟ್ಟು ಎಲೆಕ್ಷನ್ ಟೈಮಲ್ಲಿ ಯಾರೂ ಕೇಳಲ್ಲ, ಎಲೆಕ್ಷನ್ ಆದಮೇಲೆ ಮಾಡಿಕೊಡಿ ಅಂತ ಹೇಳ್ತಾರೆ. ಅದು ಸಹಜ ಕೇಳ್ತಾರೆ. ಕೇಳಿದ ಅವ್ರ ಡಿಮ್ಯಾಂಡ್ ಸಣ್ಣ ಪುಟ್ಟ ಡಿಮ್ಯಾಂಡ್ ಇರ್ತದೆ, ಅದನ್ನೆಲ್ಲ ಎಲೆಕ್ಷನ್ ಆದಮೇಲೆ ಮಾಡಿಕೊಡಿ ಅಂತ ಹೇಳ್ತಾರೆ. ಓಟಂತೂ ಜನಗಳು ಮೈಸೂರು ಮಹಾರಾಜರಿಗಲ್ವಾ ಬಿಡಿ, ನೀವು ಹೇಳಿದ್ಮೇಲೆ ನಾವು ಹಾಕ್ತೀವಿ ಅಂತ ಹೇಳ್ತಾರೆ.
ಎಸ್ ಸರ್, ಪ್ರಮುಖವಾಗಿ ಸರ್ ಕಾಂಗ್ರೆಸ್ ಸರ್ಕಾರ ಒಂದಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಒಂದಷ್ಟು ಗ್ಯಾರಂಟಿಗಳು ವರ್ಕೌಟ್ ಆಗ್ತವೆ. ಈ ಭಾಗದ ಎಮ್ ಎಲ್ ಎ ಅದು ಒಂದಷ್ಟು ಅವರೇ ಪ್ರಮುಖವಾಗಿ ಅವರೇ ಇದ್ದಾರೆ ಎಲ್ಲ ಕ್ಷೇತ್ರದಲ್ಲೂ. ಎಲ್ಲೋ ಒಂದ್ ಕಡೆ ಗ್ಯಾರಂಟಿ ಹೊಡೆತ ಏನಾದ್ರು ಬೀಳುತ್ತಾ ಅಂತ ಅನಿಸ್ತಿದೆ ನಿಮಗೆ?
ಗ್ಯಾರಂಟಿ ಯಾವ ಗ್ಯಾರಂಟಿ ಕೊಟ್ಟಿರೋದೇ ಇಪ್ಪತ್ತು ಪರ್ಸೆಂಟು, ಅದು ಅದು ನಿಲ್ಲಿಸ್ಬಿಟ್ಟು ಈಗೇನೋ ಈ ಈ ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾ ಇದ್ದಾರೆ? ಈ ಎರಡು ಸಾವಿರ ಕೊಡ್ತೀವಿ ಅಂದ್ರಲ್ಲ, ಅದಕ್ಕೆ ಟಿ ವಿ ನ್ಯೂಸೆಲ್ಲ ಹೇಳ್ತಾರೆ, ಯಾರು ಹೆಂಗಸರುಗಳೇ ಹೇಳ್ತಾರೆ, ನಾನು ನಂದು ಗಂಡನ ಕುಡಿತಾನಲ್ಲ ಡೈಲಿ ಹೋಗಿ ತಿಂಗಳಿಗೆ ಅವಂದೇ ಎರಡು ಸಾವಿರ ಮೂ ಆರು ಏಳು ಸಾವಿರ ರೂಪಾಯಿ ಆಯ್ತಾ, ಅದರಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತಾರೆ.
ಎಣ್ಣೆ
ರೈಟೆಲ್ಲ ಜಾಸ್ತಿ ಮಾಡಿಬಿಟ್ಟು ಅವ್ರ್ಯಾವ ಗ್ಯಾರಂಟಿ ಕೊಡ್ತಾಯಿದ್ದಾರೆ, ಅದು ಮಾಡದೇ ಹೋದ್ರೆ ಪರವಾಗಿಲ್ಲ ಅಂತಾರೆ. ಬಸ್ಸು ಬಸ್ಸಿನ ಕತೆ ನೋಡಿದ್ರೆ ಎಲ್ಲ ಕಾಲು ಕೈ ಮುರ್ಕೊಂಡು ಎರಡು ಸಾವಿರ ಆಸ್ಪತ್ರೆಯಲ್ಲಿದ್ದಾರೆ.
ವೈಟಿಂಗ್,
ಅವೆಲ್ಲ ಏನು ಗ್ಯಾರಂಟಿ ಅಲ್ಲ. ಎಲ್ಲ ಏನು ಕೇಳ್ತಾರೆ ಅಂದರೆ ಗ್ಯಾರಂಟಿ ಕರೆಂಟು, ಬಸ್ಸು ಎರಡು ಸಾವಿರ ರೂಪಾಯಿ ಯಾರು ಲೆಕ್ಕ ಇಲ್ಲ. ಇವತ್ತು ಒಳ್ಳೆ ಹಾಸ್ಪಿಟ್ಲ್ ಮಾಡಬೇಕು, ಆರೋಗ್ಯ ಮಕ್ಕಳಿಗೆ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು.
ಮಕ್ಳಿಗೆ ಎಜುಕೇಷನ್.
ಅದನ್ನು ಜಾಸ್ತಿ ಕೇಳ್ತಾರೆ ಹೊರತು ಒಬ್ಬ ಒಂದು ಹಾಸ್ಪಿಟ್ಲಿಗೆ ಹೋದರೆ ಅವ್ನಿಗೆ ಐದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಆಗುತ್ತೆ. ಒಬ್ಬ ಅಂತಾಗಿ ಈ ದುಡ್ಡೆಲ್ಲ ಹಣ ಎಲ್ಲ ಹಾಕಿ ಒಳ್ಳೆ ಹೈಟೆಕ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಜನಗಳು ಯಾರು ಇನ್ನೊಂದು ಹತ್ತು ವರ್ಷ ವಯಸ್ಸಾದವರು ಅರವತ್ತು ವರ್ಷ ಎಪ್ಪತ್ತು ವರ್ಷ ಸಾಯೋರು ಇನ್ನೊಂದು ಹತ್ತು ವರ್ಷ ಬದುಕ್ತಾರೆ. ಅದು ಬಿಟ್ಟು ಈ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಯಾವುದೋ ಒಂದು ದಿವಸಕ್ಕೆ ಖರ್ಚು ಮಾಡ್ಕೊಬಿಡ್ತಾರೆ, ಲೆಕ್ಕ ಇಲ್ಲ ಅದು. ಬಟ್ ಅದು ಎರಡು ಸಾವಿರ ರೂಪಾಯಿ ನಾವು ಹೆಂಗೆ ಕೇಳಿದ್ವಾ, ಹೆಂಗಸ್ರುಗಳೇ ಹೇಳಿದ್ ನಾವು ಕೇಳಿದ್ವಿ, ಇವ್ರನ್ನ ಕೇಳಿದ್ವಾ ಕಾಂಗ್ರೆಸ್ ಸರ್ಕಾರನ ಎರಡು ಸಾವಿರ ಕೊಡಿ ಅಂತ, ಕರೆಂಟ್ ಬಿಲ್ ಕೊಡಿ ಕಟ್ಟಿಕಾಯ್ಕಿಲ್ಲ ಅಂತ ಹೇಳ್ತೀವಿ. ಇಷ್ಟು ದಿನ ಕತ್ಲ ಮೇಲೆ ಇದ್ರವಾ, ನಮಗೆ ಬೇಕಾಗಿಲ್ಲ ಈ ಬಸ್ಸು ಬೇಕಾಗಿಲ್ಲ, ಕಾಸು ಕೊಟ್ಟು ಆರಾಮಾಗಿ ಹೋಗ್ತೀವಿ, ಸೀಟ್ ಇಲ್ಲ ಏನಿಲ್ಲ ನಿಂತ್ಕೋಬೇಕು, ಸ್ಕೂಲ್ ಮಕ್ಕಳು ಪಾಪ ನಿಂತ್ಕೋತವೆ, ನಾವು ಕುಂತಿರ್ತೀವಿ ಅಂತ ಎಷ್ಟೋ ನಾನು ಟಿ ವಿ ಚಾನಲಲ್ಲಿ ನೋಡಿದ್ದೀನಿ. ಈ ಗ್ಯಾರಂಟಿ ಯಾವಾಗ ಎಲ್ಲಿವರೆಗೆ ಅಂತಂದರೆ ಈ ಎಂ ಪಿ ಎಲೆಕ್ಷನ್ವರೆಗೆ ಇದನ್ನೂ ಕ್ಯಾನ್ಸಲ್ ಮಾಡ್ತಾರೆ. ಎಲ್ಲ ಸುಳ್ಳು ಭರವಸೆಗಳು, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಮಾಡೋದು ಇಲ್ಲ ಇವರು. ಇಷ್ಟೊಂದು ಲಕ್ಷಾಂತರ ಕೋಟಿನ ಎಲ್ಲಿಂದ ತರ್ತಾರೆ? ತಿರ್ಗಾ ರೈಟ್ ಜಾಸ್ತಿ ಮಾಡ್ಕೊಂಡು ಮಾಡ್ಕೊ ಹೋದ್ರೆ ಎಲ್ಲ ಬರ್ಬರ್ದಾಗ ಹೋಗ್ತಾರೆ ಅಷ್ಟೇ ಜನಗಳು.
ಏನು ನೂ ನೂರ ನಲ್ವತ್ತೈದು ಕೋಟಿ ಸಾಲ ಮಾಡಿ ಕೊಡ್ತಾರೆ.
ಈ ನೂರ ನಲ್ವತ್ತೈದು ಕೋಟಿ ಐವತ್ತು ಕೋಟಿನ ಸಾಲ ಮಾಡಿದ್ರು ಯಾರೋ ಒಂಬತ್ತು ತಿಂಗಳಿಗೆ. ಅದರಿಂದ ಇದು ಇದು ಯಾರಿಗೂ ಒಪ್ಪಲ್ಲ ಸಾಮಾನ್ಯದ ಜನಗಳು. ಇದು ಗ್ಯಾರಂಟಿನ ಮೊದಲು ತೆಗೆದಾಕಿ, ನಾನು ಹೇಳಿದ್ನಲ್ಲ, ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು, ಮತ್ತು ಆರೋಗ್ಯ. ನೀವು ಒಂದೊಂದು ಪಂಚಾಯತಿಗೆ ಹೈಟೆಕ್ ಆಸ್ಪತ್ರೆ ಇಡಲಿ, ಸ್ಕ್ಯಾನಿಂಗು, ಹಾರ್ಟ್ ಆಪ್ರೇಷನ್ನು, ಕಿಡ್ನಿದು, ಆರೋಗ್ಯವಾಗಿ ಏನು ಜನಗಳು ಬೇಕು ಅದು ಮಾಡಲಿ. ಇನ್ನೂ ಟ್ಯಾಕ್ಸ್ ಜಾಸ್ತಿ ಹಾಕಲಿ, ಒಪ್ಕೋತಾರೆ. ಈ ಗ್ಯಾರಂಟಿ ಕೊಟ್ಬಿಟ್ಟು ಯಾರು ತಿಂತಾರೆ, ಯಾರು ಪಾಪ ಯಾರಿಗೋ ಡ್ರಿಂಕ್ಸ್ಗಳು, ಕರೆಂಟ್ ಬಿಲ್ ಜಾಸ್ತಿ ಮಾಡೋದು, ಇವೆಲ್ಲ ಮೋಸ. ಇದು ಸರ್ಕಾರ ಇದು ಮಾಡಿಕ್ಕೆ ಹೋಗ್ಬಾರ್ದು. ಸಾರ್ವಜನಿಕವಾಗಿ ಏನು ಬೇಕಾದ್ರೂ ಮಾಡಲಿ, ಭಾರಿ ಒಳ್ಳೆಯದು.
ಇದು ಕ್ಯಾನ್ಸಲ್ ಮಾಡೋದು ಒಳ್ಳೇದಂತೀರಾ? ಎಸ್ ಸರ್, ಇದಕ್ಕಿಂತ ಪ್ರಮುಖವಾಗಿ ಸರ್, ಕಾಂಗ್ರೆಸ್ ಅಭ್ಯರ್ಥಿ ಒಕ್ಕಲಿಗರು ಪ್ಲೇ ಕಾರ್ಡ್ ಬಳಸ್ತಾ ಇದ್ದಾರೆ. ನೀವು ಸಹ ಒಕ್ಕಲಿ ಪ್ರಭಾವಿ ಮುಖಂಡರಿದ್ದೀರಿ. ಯಾಕಂದ್ರೆ ನಿಮ್ಮ ಸ ಒಕ್ಕಲಿಗರ ಸಂಘದಲ್ಲಿ ಇದೆಯಲ್ಲ, ಅಲ್ಲೂ ಸಹ ಗೊಂದಲ ಶುರು ಆಗ್ಬಿಟ್ಟಿದೆ. ಒಂದಷ್ಟು ಜನ ಅಧ್ಯಕ್ಷರಿದ್ದಾರೆ, ಅವರು ನಮ್ಮ ಅಭ್ಯರ್ಥಿ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಒಕ್ಕಲಿಗರಿದ್ದಾರೆ, ಅವ್ರಿಗೊಂದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಿದ್ದಾರೆ. ಇನ್ನೊಂದಷ್ಟು ಇನ್ನೊಂದಷ್ಟು ಜನ ನಿಮ್ಮ ಒಕ್ಕಲಿಗರ ಮುಖಂಡ್ರೆ ಅವರ ಕೊಡುಗೆ ಏನು ನಮ್ಮ ಸಮುದಾಯಕ್ಕೆ ಅಂತ ಒಂದಷ್ಟು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಎಲ್ಲ ಒಂದಷ್ಟು ಗೊಂದಲ ಆಗಿದೆ. ಎಲ್ಲ ಕಾಂಗ್ರೆಸ್ ಅವರು ಒಕ್ಕಲಿಗ ಪ್ಲೇ ಕಾರ್ಡ್ ಅನ್ನ ಬಳಸ್ತಿದ್ದಾರೆ, ನೀವು ಪ್ರಭಾವಿ ಮುಖಂಡರಿದ್ದು ವರ್ಕೌಟ್ ಆಗುತ್ತೆ ಸರ್?
ನೋಡಿ, ಲಕ್ಷ್ಮಣರು ಒಕ್ಕಲಿಗರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನೊಬ್ಬ ಲೀಡ್ರಾಗಿ, ಜಿಲ್ಲಾ ಒಬ್ಬ ಲೀಡ್ರಾಗಿ, ಖಜಾಂಚಿಯಾಗಿ ಅವ್ರು ಒಕ್ಕಲಿಗರು ಅಂತ ನಾನೇ ಸುಮಾರು ಜನ ಕೇಳಿದೆ. ಒಕ್ಕಲಿಗರು ನಿಜವಾದ ಒಕ್ಕಲಿಗರ ಹೇಗೆ ಅವರು ಅಂತ. ಅವ್ರು ಯಾರು ಇಲ್ಲಿ ಪರಿಚಯ ಇಲ್ಲ, ಯಾವುದೋ ಬೇರೆ ಕಡೆಯಿಂದ ಬಂದು ಸೆಟ್ಲ್ ಆಗಿದ್ದಾರೆ ಇರ್ಬೋದು ಒಕ್ಕಲರು. ಬಟ್ ಈಗ ನಮ್ಮ ಒಕ್ಕಲರು ಜಿಲ್ಲಾ ಅಧ್ಯಕ್ಷರು ಏನೋ ಮೀಟಿಂಗಲ್ಲೇನೋ ಅವ್ರವ್ರ ಮೀಟಿಂಗಲ್ಲಿ ಚರ್ಚೆ ಮಾಡ್ಕೊಂಡು ಲಕ್ಷ್ಮಣ್ ಅವ್ರಿಗೆ ಇಡೀ ಮೈಸೂರು ಜಿಲ್ಲೆ, ಕೊಡಗು, ಮೈಸೂರು ಎಲ್ಲ ಸೇರಿ ನಾವು ಒಕ್ಕಲಿಗರೆಲ್ಲ ನೀವು ಕಾಂಗ್ರೆಸ್ ಓಟ್ ಹಾಕಿ ಅಂತ ಹೇಳ್ತಾರಲ್ಲ, ಆ ತೀರ್ ಅವರು ಅವರೇ ತೀರ್ಮಾನ ತಗೊಳ್ಳೋದಲ್ಲ, ಸಭೆಗಳು ಕರಿಬೇಕು. ತಾಲೂಕು, ಹೋಬ್ಳಿ ವೈಸು, ಜಿಲ್ಲಾ ವೈಸ್ ಸಭೆ ಕರೆದು ಒಕ್ಕಲಿಗರೆಲ್ಲ ಸೇರಿಸಿ ಯಾರಿಗೆ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರದ್ದು ಸಹ ಪರ್ಮಿಷನ್ ತಗೋಬೇಕು. ಈ ಯಾರೆಲ್ಲೋ ಐದಾರು ಜನ ಡೈರೆಕ್ಟ್ರ್ ಹೋಗಿ ಕುಂತ್ಕೊಬಿಟ್ಟು ಒಕ್ಕಲಿಗರಿಗೆ ಸಪೋರ್ಟ್ ಮಾಡಿಬಿಡಿ, ಒಕ್ಕಲಿಗರೆಲ್ಲ ಓಟ್ ಹಾಕ್ಬಿಡಿ ಲಕ್ಷ್ಮಣಿಗೆ ಅಂತಂದರೆ ಏನು ಒಂದು ಓಟು ಅಷ್ಟೊಂದು ಸುಲಭನಾ? ಜನಗಳು ಪ್ರಜ್ಞಾವಂತ ಜನ ಇದ್ದಾರೆ, ಯಾರು ಓಟ್ ಹಾಕ್ಬೇಕು, ಯಾರಿಗೆ ನಾವು ಓಟು ಒಳ್ಳೆಯ ವ್ಯಕ್ತಿ, ನಮ್ಮ ಮುಂದೆ ನಾವು ಓಟ್ ಹಾಕಿದ್ರೆ ಏನು ಕೆ ಒಳ್ಳೆ ಯಾರು ಕೆಲಸ ಮಾಡಿಕೊಡ್ತಾರೆ ಅಂತ ಯೋಚನೆ ಮಾಡೋ ಶಕ್ತಿ ಇದೆ ಪ್ರತಿಯೊಬ್ಬರಿಗೂ. ಅಂಥದ್ದು ಬಿಟ್ಬಿಟ್ಟು ಒಕ್ಕಲಿಗರು ಒಂದು ವೇದಿಕೆ ಮಾಡ್ಕೊಂಡು ಮೀಟಿಂಗಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ಒಕ್ಕಲಿಗರಿಗೆ ನಾವೆಲ್ಲ ತೀರ್ಮಾನ ತಗೊಬಿಟ್ಟು ಒಕ್ಕಲಿಗರೆಲ್ಲ ನೀವು ಓಟ್ ಹಾಕ್ಬಿಡಿ ಅಂದರೆ ಯಾರು ನಮ್ಮ ಒಕ್ಕಲಿಗರೆಲ್ಲ ನಿಮ್ಗೆ ಗೊತ್ತಲ್ಲ, ಎಷ್ಟೊಂದು ಶಾರ್ಪಾಗಿದ್ರೆ ಎಲ್ಲ ವಿದ್ಯಾವಂತರು, ಬುದ್ಧಿವಂತರು, ಎಲ್ಲ ಡಾಕ್ಟ್ರು, ಇಂಜಿನಿಯರು, ಲಾ ಓದಿರೋರು ಹಾಕ್ಬಿಡ್ತಾರ? ಹಂಗಲ್ಲ, ಅದಕ್ಕೆಲ್ಲ ಕರಿಬೇಕು, ಒಕ್ಕಲಿಗರು ಮುಖಂಡರು ಕರಿಬೇಕು, ಸಭೆ ಮಾಡಬೇಕು, ಸಭೆಯಲ್ಲಿ ಪರ್ಮಿಷನ್ ತಗೋಬೇಕು. ಸುಮ್ಮನೆ ಕುಂತ್ರೆ ಹೇಳ್ಬಿಟ್ರೆ ಯಾರು ಸಮಯ ಹಾಕ್ತಾರೆ ಇವಾಗ? ನೋ, ಅವೆಲ್ಲ ಯಾರೂ ಒಪ್ಪಲ್ಲ.
ಎಸ್ ಸರ್, ಇದಕ್ಕಿಂತ ಪ್ರಮುಖವೇ ಸರ್, ಚಾಮುಂಡಿ ಕ್ಷೇತ್ರದಲ್ಲಿ ನಿಮ್ಮದೇ ಶಾಸಕರಿದ್ದೀರಿ, ನೀವು ಸಹ ಅವ್ರ ಜೊತೆ ಸಾಕಷ್ಟು ಆಪ್ತರಿದ್ದೀರಿ. ಯದುವೀರ್ ಒಡೆಯರ್ ಅವ್ರಿಗೆ ನಿಮ್ಮ ಚಾಮುಂಡೇಶ್ವರಿ ಎಷ್ಟು ಲೀಡ್ ಕೊಡ್ತೀರಿ ಸರ್ ನೀವು?
ಈಗ ಜಿ ಟಿ ದೇವೇಗೌಡರು ಎಷ್ಟು ಓಟ್ ತಗೊಂಡ್ರೆ ಇಪ್ಪತ್ತಾರು ಸಾವಿರ ಓಟ್ ತಗೊಂಡಿದ್ದಲ್ವಾ, ನಾವು ಡಬಲ್ ಲೀಡ್ ಕೊಡ್ತೀವಿ ಇಲ್ಲಿ ಈ ಕ್ಷೇತ್ರದಲ್ಲಿ. ಐವತ್ತು ಸಾವಿರ ಲೀಡ್ ಕೊಡ್ತೀವಿ, ಐವತ್ತು ಸಾವಿರ ಮೇಲೆ ಹೊರತು ಕಡಿಮೆ ಇಲ್ಲ, ಗ್ಯಾರಂಟಿ ಲೀಡ್ ಅಂತೂ ಡೆಫಿನೆಟಾಗಿ ಕೊಡ್ತೀವಿ ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಾತ್ರ. ಇನ್ನೂ ಆರು ಕ್ಷೇತ್ರಗಳು ಇದ್ದಾವೆ, ಅದರಲ್ಲಿ ಇನ್ನೂ ಜಾಸ್ತಿ ಬರ್ತವೆ. ಅದರಿಂದ ಹಂಡ್ರೆಡ್ ಪರ್ಸೆಂಟು ಯದುವೀರವ್ರು ಗೆದ್ದೇ ಗೆಲ್ತಾರೆ ಮೈಸೂರು ಮಹಾರಾಜರು, ಬೇರೆ ಸಂಶಯನೇ ಇಲ್ಲ.
ಯಾಕೆಂದ್ರೆ ಆ ನಿಟ್ಟಿನಲ್ಲಿ ಏನಾದ್ರು ದೊಡ್ಡ ಮಟ್ಟದಲ್ಲಿ ಕುಮಾರಸ್ವಾಮಿ ಮತ್ತೆ ಈ ಭಾಗದಲ್ಲಿ ಗೆಲ್ತಾರೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ಗೆಲ್ತಾರೆ, ಇಲ್ಲಿ ಮಹಾರಾಜರು ಗೆಲ್ತಾರೆ. ಕುಮಾರಸ್ವಾಮಿಯವರು ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ನಾವು ಕೂಡ ಮಂಡ್ಯ ಆ ಕಡೆ ಎಲ್ಲ ನಮ್ಮ ನೆಂಟರುಗಳು, ಸ್ನೇಹಿತರುಗಳು ಮನೇಲೆಲ್ಲ ಅಲ್ಲೇ ಊಟ ಮಾಡ್ಕೊಂಡು ಎಲ್ಲ ನಾವು ಕ್ಯಾನ್ವಾಸ್ ಮಾಡ್ಕೊಂಡು ಬಂದಿದ್ದೀವಿ. ಒಳ್ಳೆ ಲೀಡ್ ಕೊಡ್ತಾರೆ, ಒಳ್ಳೆ ಅಭಿಪ್ರಾಯ ಇದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿಯವರು ನಿಂತಿರೋದೇ ಅವರ ಸೌಭಾಗ್ಯ. ಯಾಕೆ ಅಂತಂದರೆ ಅವ್ರಿಗೆ ಕಾವೇರಿ ನೀರಿಂದು ವಿಚಾರ ಗೊತ್ತಲ್ಲ. ಈ ಚಾ ಕಾವೇರಿ ನೀರಿಂದ ಏನಾರು ಬಂದರೆ ಮಂಡ್ಯದವರೇ ಬ ಓಡಾ ಹೋರಾಟ ಮಾಡೋದು. ಈ ಬೆಂಗಳೂರಿನವರು, ಮೈಸೂರಿನವ್ರು ನಾವೆಲ್ಲ ನೀರು ಕುಡಿತೀವಿ, ಯಾರೂ ಬರಲ್ಲ. ಅದರಿಂದ ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ನಿಂತಿರೋದು ಅವ್ರಿಗೆ ಒಂದು ಅದೃಷ್ಟ. ಆಮೇಲೆ ಅದಲ್ಲದಂತೆ ಮೇಕೆದಾಟು ಬಗ್ಗೆ ನಾನು ಏನಾರು ಮಾಡಿ ಕಾನೂನಡಿನಲ್ಲಿ ನನ್ನ ತಂದೆ ತರ್ತೀನಿ ಅಂತಲೂ ಕೂಡ ಭರವಸೆ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅದು ಆಗುತ್ತೆ,
ಗೆಲ್ತಾರೆ ಸರ್? ಎರಡು ವರ್ಷಕ್ಕೆ
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್.
ಗೆಲ್ತಾರೆ.
ಕುಮಾರಸ್ವಾಮಿ ಅವರೇ ಗೆಲ್ಲಿಲ್ಲ ಅಂದರೆ ಇನ್ನು ಯಾರು ಗೆಲ್ಲಕ್ಕೆ ಸಾಧ್ಯ?
ಹೋದ್ ಸತಿ ಸುಮಲತಾ ಅವ್ರು ಗೆದ್ದಿರ್ಬೋದು, ಬಟ್ ಅಂಬರೀಷ್ನವರು ಆಗ್ತಾನೆ ಸತ್ತೋಗಿದ್ರು. ಅವರು ಸತ್ತ ಮೇಲೆ ಮಗ ಅಂಬರೀಷ್ ಆ ಮಣ್ಣಲ್ಲಿ ಆ ಮಣ್ಣಲ್ಲಿ ಹುಟ್ಟಿದ ಮಗ ಅನುಕಂಪ ಸುಮಲತಾರು ಓಟ್ ಹಾಕೋದು. ಅಷ್ಟು ಬಿಟ್ಟರೆ ಏನು ಸುಮಲತಾರಲ್ಲಿ ದುಡಿಮೆ ಮಾಡಿ ಕಷ್ಟ ಬಿದ್ದು ಗದ್ದೆ ನಾಟಿ ಹಾಕಿ ಮಾಡಿದ್ಕೇನಲ್ಲ. ಅಂಬರೀಷ್ ಅವರು ಇದು ಸಹಕಾರ ಕೊಟ್ಟರು, ಎಲ್ಲ ಗೆದ್ದರು.
Okay sir, thank you sir. ಇದಿಷ್ಟು ಬೆಳವಾಡಿ ಶಿವಮೂರ್ತಿ ಮಾತಾಗಿರುವಂಥದ್ದು. ನಾವು ಸಹ ಸಾಕಷ್ಟು ಪ್ರಚಾರವನ್ನು ಮಾಡ್ತಿದ್ದೀವಿ, ಜನರು ಸಹ ಸಾಕಷ್ಟು ಉತ್ತಮ ರೆಸ್ಪಾನ್ಸ್ ಅನ್ನ ಮಾಡ್ತಿದ್ದಾರೆ. ನಮಗೆ ತುಂಬಾ ವಿಶ್ವಾಸ ಇದೆ, ಯಾಕಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡಿದ್ರಿಂದ ನಮ್ಮ ಕ್ಷೇತ್ರದಲ್ಲಿ ಶಾಸಕರೇ ನಮ್ಮ ಇವರು ಇರೋದ್ರಿಂದ ನಾವು ಸಹ ಸಾಕಷ್ಟು ಎಲ್ಲ ಜನರನ್ನ ಮಾತನಾಡಿಸೋದ್ರಿಂದ ಉತ್ತಮ ಪ್ರತಿಕ್ರಿಯೆ ಕೊಡ್ತಾರೆ. ಯದುವೀರ್ ಒಡೆಯರ್ಗೆ ಮತವನ್ನು ಕೊಡ್ತೇವೆ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಜೊತೆಗೆ ಮಂಡ್ಯದಲ್ಲೂ ಸಹ ಕುಮಾರಸ್ವಾಮಿ ಅವರು ಉತ್ತಮವಾಗಿ ಗೆಲ್ತಾರೆ, ಯಾಕಂದ್ರೆ ಅವ್ರಿಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ಇನ್ನು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋ ಪ್ರಶ್ನೆಯೂ ಸಹ ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಜನರು ಯಾರನ್ನ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಯಾರನ್ನ ಕೈ ಹಿಡಿತಾರೆ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಯೋಗೇಶ್ ಜೊತೆ ಬೀರೇಗೌಡ, NANNURA NEWS, Mysuru.